ದೇವ್ರೇ, ಯಾಕಪ್ಪ ನನಗಿಂಥ ಕಷ್ಟ ತಂದು? ಮೊದ್ಲಿನ ಗಂಡರೇ ತೀರ್ ಹೋದ, ಬಂದ ತವ್ರ ಮನ್ಯಾಗ ಕೂತ್ನಿ. ನಮ್ಮಪ್ಪರೇ ದಿನ ಒಂದೊಂದು ವರ ತರ್ತೀನಂತೇಳಿ ಹೊಂಟಾನ, ಇವತ್ತು ವರ ತರ್ತೀನಂತ ಹೋಗ್ಯಾನ. ಇವತ್ತು ಬಂದು ವರಾರೇ ಮದ್ವೆ ಮಾಡ್ಕೊಂಡು ಹೋಗ್ತೀನಂತಂದ್ರ ಹೋದ ಮನ್ಯಾಗ ನಾನು ಗಂಜಿ ಕುಡಿದ್ರೆ ಯಾಕಾಗಲ್ಲ ಜೀವನ ಸಾಗಿಸ್ತೀನಪ್ಪ ದೇವ್ರೇ. ನನ್ನಂಥ ಕಷ್ಟ ಯಾ ಹೆಣ್ಣಿಗೂ ಬರಬಾರ್ದಪ್ಪ ದೇವ್ರೇ. ಇನ್ನೊಂದು ಹೆಣ್ಣಿಗೆ ನನ್ನಂಥ ಕಷ್ಟ ಕೊಡಾಕೆ ಹೋಗ್ಬೇಡಪ್ಪ. ಅಂತರ್ದಾಗ ನಾ ಸಣ್ಣಕ್ಕಿದ್ದಾಕ್ರ ನಮ್ಮ ಅವ್ವನು ಕಳ್ಕೊಂಡ್ಬಿಟ್ಟೆ. ಇರೋಬ್ಬ ನಮ್ಮ ಅಪ್ಪ, ನಮ್ಮ ಅಪ್ಪಗೂ ಎಷ್ಟೊತ್ತ ಕಷ್ಟ ಕೊಡ್ಲಿ, ಈ ಕಷ್ಟದಂದು ಪಾರ್ ಮಾಡಪ್ಪ ತಂದೆ ದೇವ್ರೇ, ಪಾರ್ ಮಾಡು.
ತೋರ್ಸಿದ್ಯಾ ನಿನ್ ಮಾರಿ? ಎಲ್ರ ಚಲೋ ಕೆಲ್ಸಕ್ಕೆ ಹೊಂಟಿರ್ತಾನ. ನಮ್ಮ ಅಣ್ಣನ ಹೊಟ್ಟಿಲೆ ಚಲೋ ಹುಟ್ಟಿದ್ನಿ, ಇನ್ ಊರಾಗ ಹೋದ್ರ ಒಂದು ಕೆಲಸ ಆಗಂಗಿಲ್ಲ. ನಡಿ ಒಳಗ. ನಮ್ಮ ಅಣ್ಣ ದಿನ ಒಂದು ವರ ತರತನ ತಾನು, ಯಾವಾಗ ಮದ್ವಿ ಮಾಡಿ ಈಕಿನ ಹೊರಗಾಕ್ತಾನೋ, ಎಲ್ಲಿ ಹೋಗಿ ಒಂದು ಕೆಲಸ ಆಗೋಲಾಗ್ಯಾವ.
ಎಲ್ಲಿದ್ರಿ? ಹಾಂ ಬರ್ರಿ ಬರ್ರಿ, ಹಿಂಗ ಬರ್ರಿ. ಹಿಂಗೆ ಬಂದ ಬೀರಪ್ಪ ಮಾಳಪ್ಪನ ಗುಡಿ ಹತ್ತಿರ ಬಂದ ಕೇಳ್ರಿ, ಲಕ್ಷ್ಮಣ ಮನಿ ಎಲ್ಲಿ ಅಂತಂತ ಅಷ್ಟ ಕೇಳ್ರಿ, ಅವ್ರು ಹೇಳ್ತಾರೆ. ಹಿಂಗ ಬರ್ರಿ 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 ಬರ್ರಿ. ಏನು ಬರ್ತಾನ ಅಂದಾರು, ಬರ್ಲಿ. ಯವ್ವ ಮಗಳ, ಒಂದ್ಸರಿ ನೀರು ತೊಗೊಂಬ ಯವ್ವ.
ಹಾಪ ಬಂದೆ. ಅಪ್ಪ
ಹೇಳವ್ವ.
ಇವತ್ತು ಬರ್ತೀನಿ ಅಂದಾರಪ್ಪ.
ಬರ್ತಾನಂದಾರ. ಯವ್ವ ಮಗಳ, ಇವತ್ತು ಬಂದು ವರ ಅವ್ರು ಮಾಡ್ಕೊಂಡು ಹೋದ್ರಂದ್ರೆ ನನಗೆ ಸಂತೋಷ ಆಕತಿ.
ಆಯ್ತಪ್ಪ, ನಿನ್ಕಿಂತ ಸಂತೋಷ ನನಗೈತಿ.
ಆಯ್ತಮ್ಮ,
ಭಾಳ ಮನೆಯವ್ರು ಇದ ಮನಿ ಲಕ್ಷ್ಮಣ ಅಂದ್ರ ಇದಲ್ಲ ನೋಡಿಲಿ, ಪಾಡಿತ್ತಂದ್ರ ಕೊಟ್ಟು ಮಾಡ್ಕೊಂಬಿಡೋಣ.
ಎಲ್ಲೈತಿ ಮರಾಯ, ತಿರುಗಿ ತಿರುಗಿ ಸಾಕಾಗೈತಿ. ಹಾಂ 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 ಯಪ್ಪ, ನಿನ್ನ ಸಂಬಂಧ ಸಾಕಾಗಿ ಹೋಗೈತಿ ಮಾರಾಯ. ಮೊದಲು ಮಾಡ್ಕೊಂಡು ಕಡ್ಯಾಕಾಗೋ ನಡಿ
ನನಗೂ ಅದ ಬೇಕಾಯ್ತು, ಮತ್ತು ನನಗೆ ಏನು ಮಾಡಲಿ ಮತ್ತು ನಾನು ಪರಿಸ್ಥಿತಿ ಹೆಂಗೈತಿ ಏನು.
ನಡಿ. ಇವತ್ತು ಹ್ಞೂ ಅಂದ್ರೆ ಕುಲ್ಲ ಮಾಡ್ಕೊಂಡು ಬಿಡು ನಡಿ.
ಹ್ಞೂ
ದೌಡ್ ನಡಿ ಹೋಗುನು. ಇದು ಇದ ಮನೆ ಕಾಣ್ತೈತೆ ಅವ್ರದ್ದು.
ಹಾಂ, ಇದ ಇವ್ರೇನು ಪುತ್ತವ್ರು ಕಾಣಿಸ್ತಾರೆ.
ಹಾಂ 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 ಮಂದಿ ಕುಡ್ಸ್ಯಾರಲ್ಲ. ಹಾಂ ಹಾಂ ನಮಸ್ಕಾರ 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 ನಮಸ್ಕಾರ
ನಮಸ್ಕಾರ.
ನಮಸ್ಕಾರ ನಮಸ್ಕಾರ, ಬರ್ರಿ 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 ಬರ್ರಿ,
ನಮಸ್ಕಾರ.
ಇದ ಮನಿ ರೀ?
ಹಾಂ ಬರ್ರಿ.
ಇದ ಬರ್ರಿ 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 ಬರ್ರಿ.
ಹ್ಞೂ ಏನು ರೀ ಎಲ್ಲ ಊರ ಕಡೆ ಆರಾಮ್ ರೀ?
ಎಲ್ಲ ಆರಾಮ ಐತ್ರಿ, ನೀವು
ಎಲ್ಲ ಆರಾಮ.
ಮಳೆ ಪಳಿ ಆಗೈತ್ರಿ?
ಆರಾಮದ್ರಿ? ಮಳಿ ಆಗೈತ್ರಿ, ಮಳಿ ಹತ್ತಿದ ಮಳಿ ಬಿಟ್ಟೇ ಇಲ್ರಿ.
ಏ ಏ ಭಾಳ ಚಲೋ ಆತ್ರಿ, ಭಾಳ ಚಲೋ ಆತ್ರಿ.
ಹ್ಞೂ,
ಎಲ್ಲ ಹುಡುಗರು ಪಡುಗರು ಎಲ್ಲ ಆರಾಮ.
ಎಲ್ಲರೂ ಆರಾಮ.
ಆತು ಆತು ಆತು.
ನಿಮ್ಮ ಮಗನ ಕರೆಸಿ ನೋಡ್ತೀವಿ.
ಕರ್ಸ್ತೇನೆ ರೀ, ಕರ್ಸ್ತೇನೆ. ಯವ್ವ ಮಗಳ, ನೀರು ತೊಂಬ ಯವ್ವ, ಒಂದೆರಡು ಸರಿ ನೀರು ತೊಂಬ ಯವ್ವ. ಕೊಡ್ರಿ ನೀರು ತಗೋ, ನೀರು ತಗೋ. ಕೊಂಡ್ರಿ ಕೊಂಡ್ರಿ ಅಲ್ಲಿ ಎಲ್ಲಪ್ಪಣ. ಏನು ರೀ ತಮ್ಮಾಗ ಮೊದಲು ಹುಡುಗರು ಅದು ಅದಾವನು?
ಇಲ್ಲಣ್ಣ, ಸ್ವಚ್ಛದ ಹೋಟ್ಲಿದ್ದಾಗ ಸತ್ತು ಹೋಗ.
ಹೌದು.
ಆತ್ ಹೇಳ್ರಿ, ನಾಳೆ ಬಂದ.
ಆಯ್ತು ಹಿರಿಯರ, ನಾವು ನಾಳೆ ಬರ್ತೀವ್ರಿ. ನಮಗೂ ಮನಸ್ಸಿಗೆ ಬಂದೈತ್ರಿ, ಮಾಡ್ಕೋತೀವ್ರಿ. ಬಂದಂಗ ಕಾಂತಾರು, ಏನ್ರಿ ಮಾಡಿ ಹೊರಗೆ ಹಾಕೋಕ್ ಬಾರ.
ಹೌದ್ರಿ,
ಏನೇನ್ ಮಾತಾಡಿದ್ರಿ?
ನಾವು ಎಲ್ಲ ಮಾತಾಡೋರಿ. ನಾಳೆಗೆ ಬಂದ ಮದ್ವೆ ಮಾಡ್ಕೊಂಡು ಹೋಗ್ಬಿಡ್ತೀವಿ.
ಹ್ಞೂ ಯಪ್ಪ ಹಿರಿಯರ, ನಾಳೆನು ಮಾತಾಡ್ಬ್ಯಾಡ್ರಿ. ನಾನು ಹತ್ತು ಇಪ್ಪತ್ತು ಸಾವಿರ ಖರ್ಚು ಅಲ್ಲಿ. ಇವತ್ತ ಯಾದಿ ಮ್ಯಾಗ ಶಾದಿ ಮಾಡಿ ಮುಗಿಸ್ಬಿಡುನು.
ಯಪ್ಪ, ನಾಳೆಗೆ ಬರ್ತಿದ್ದೇವಲ್ರಿ, ಹ್ಯಾಂಗ?
ಅವ್ರು ಹ್ಞೂ ಅಂದ್ರೆ ಮಾಡ್ಕೊಂಬಿಡು. ನನಗೂ ರೊಟ್ಟಿ ತ್ರಾಸೈತಿ ಗೊತ್ತೈತೆ.
ಹೌದ್ಲಾ?
ಆಯ್ತಾಳ್ರಿ, ಮಾಡ್ಕೋತೀವಿ.
ಹೌದು, ಆತಿಲ್ರಿ ಹಿರಿಯರ,
ಅವಿ ಒಳಗೆ ನಿಮ್ಮ ಕಡೆ ಯಾರೇ ಬರೋರ್ದಾರನ? ಯಾರಿಲ್ರಿ. ಹಂಗಂದ್ರೆ ಎಲ್ಲ ಸಜ್ಜು ತರಿಸ್ಬಿಡ್ಲೆ? ಹ್ಞೂ, ಯಾಕೆ ಆಯ್ತು ರೀ.
ತರ್ಸೇ ಬಿಡ್ಲೆ.
ಮದುವೆಯಾದ ನಂತರ.
ಯಾಕೆ ಲಚ್ಚಿ, ಏನು ವಿಚಾರ ಮಾಡಾಕತ್ತಿ? ಊಟ ಮಾಡಿಲ್ಲ? ನನಗೂ ಊಟಕ್ಕೆ ಕೊಡ, ನಿದ್ದೆ ಬಂದೈತಿಲ್ಲ, ರಾತ್ರಿ ಆಗೈತಿ.
ಏನು ಚಿಂತೆ ಇಲ್ಲ ರೀ, ನೀವು ಊಟ ಮಾಡೋರಿ.
ಏನಿಲ್ಲ ಅಂದ್ರೆ ಹೆಂಗೆ ಲಚ್ಚಿ, ಹಿಂಗೆ ಮುಖ ಮಾಡ್ಕೊಂಡು ಕೂತಿ? ಏನಾಗೈತಿ ಹೇಳ.
ಏನಿಲ್ರಿ, ನಮ್ಮಿಬ್ಬರಿಗೆ ಚಲೋ ಅಲ್ಲ ಅಂತೇಳಿ ಪೂಜೆ ಹಿಡ್ದೀನಿ.
ಪೂಜೆ ಹಿಡ್ದಿಯ? ಎದ್ರ ಪೂಜೆ ಹಿಡ್ದಿ?
ಈಗೇನು ಹೇಳಂಗಿಲ್ಲ, ಊಟ ಮಾಡಿ ಹೋಗಿ ಹೊರಗೆ ಹೋಗಿ ಮಕ್ಕೋರಿ.
ಹಿಂಗಂದ್ರೆ ಹೆಂಗೆ ಲಚ್ಚಿ, ಊಟ ಮಾಡು, ಹೊರಗೆ ಹೋಗಿ ಮಕ್ಕೋ. ಏನು ನಿನ್ನ ಮಾತಿನ ಅರ್ಥ?
ಏನೂ ಇಲ್ಲ ಹೇಳ್ರಿ, ಹೋಗಿ ಹೊರಗೆ ಮಕ್ಕೋ ಹೋಗ್ರಿ ನೀವು.
ಬರೇ ಇದ ಆತಳ ಜೀವನಾನ ನಂದು ಇದ ಆತ. ನಾವು ಊಟ ಮಾಡಿ ಹೊರಗೆ ಮಕ್ಕೋಬೇಕಿಲ್ಲ? ನಾವು ಊಟನೂ ಮಾಡ್ದಲ್ಲ, ಮಕ್ಕೋತಾನ ಹೊರಗೆ ಆತಿಲ್ಲ. ನೀ ಮಕ್ಕೋ, ನಿನ್ನ ಪೂಜಾರಿ ಎಂದು ಮುಗಿತೈತಿ ನೋಡುನು.
ಸಾಯಿ ಬಾಬಾ ಫಿಲ್ಟರ್ ನೀರು ಟ್ಯಾಂಕರ್ ಬಬಲೇಶ್ವರ. ಇಲ್ಲಿ ನಮ್ಮ ಮಾಲಕ ನಂಬರ್ ಹಾಕ್ಯಾನ. ನಮ್ಮ ಮಾಲಕಕ್ಕೆ ಫೋನ್ ಮಾಡಿದ್ರೆ ಅಂದ್ರೆ ನಾ ಟ್ಯಾಂಕರ್ ತೊಗೊಂಡು ಕುಬುಸಿರ್ಲಿ, ಕೊಂಚಿಗಿರ್ಲಿ, ಲಗ್ನ ಇರಲಿ, ಮುಹೂರ್ತ ಇರಲಿ, ಯಾವ ಮುಹೂರ್ತಕ್ಕೂ ನಮ್ಮ ನೀರು ಹೋಗೈತಿ. ಒಟ್ಟು ನಮ್ಮ ಗೌಡ್ರ ಗಾಡಿ ಮೇಲೆ ಫಿಲ್ಟರ್ ನೀರಿನ ಟ್ಯಾಂಕರ್ ಹೊಡ್ಯಾಕನ ಅದನ್ನ. ಆ ಟ್ಯಾಂಕರ್ ಒಂದು ಟ್ಯಾಂಕರ್ ಅಲ್ಪ ಟ್ಯಾಂಕರ್ ಜಕ್ಕೊಂಡು ಹೋಗತಿ, ಟ್ಯಾಕ್ಟರ್ ಹೊಡ್ಯಾಕ ಅದನ್ನ. ಮಾಲಕರು ಬಂದ್ರಂದ್ರೆ ಇವತ್ತು ಹೇಳ್ತಾನೆ ಅಡ್ವಾನ್ಸ್ ಐದು ನೂರು ಬೇಕಂತ ಹೇಳ್ತಾನೆ. ಬಂದಿಲ್ಲ. ನಾವು ಸಾಯಿಬಾಬಾ ಫಿಲ್ಟರ್ ನೀರಿನ ಟ್ಯಾಂಕರ್ ಬಬಲೇಶ್ವರ್ ಅಷ್ಟೇ. ನೀರೆಲ್ಲ ಬಂದ್ ಮಾಡಿಬಿಟ್ಟಾರ, ನೀರು ಆಗ್ಯಾವ.
ದನದನು ಬೀರ್ಯ ಗೊತ್ತಾಗುದಿಲ್ಲ ದಿನ ಕೊಡಕ. ಯಾಕೋ ಬೀರಪ್ಪ ದಿನ ಈ ತರ ಮಾಡಿದ್ರೆ ಹಂಗ?
ಅದೆಲ್ಲ ಏನು ಮಾಡೋಣ
ಅಲ್ಲ, ಮೊದಲಿನ ಹೆಂಡತಿ ಸತ್ತು ಹೋಗ್ಯಾಳು, ಈಗ ಎರಡನೇದ್ರೆ ಮಾಡಿಕೊಟ್ಟು ದಿನ ಕುಡಿತತ್ತ ಮನುಷ್ಯದ ದನದಿವು ಗೊತ್ತಾಗೋದಿಲ್ಲ.
ಅಣ್ಣ, ಯಾಕೆ ಕುಡಿತೀನಿ ಗೊತ್ತಾ? ಒಂದು ಸ್ವಲ್ಪ ಅರ್ಥ ಮಾಡ್ಕೊ. ನನ್ನ ಹೆಂಡ್ತಿ ನನ್ನ ಮಾತು ಕೇಳಲ್ಲ. ಬೇಕಂದ್ರೆ ಅಡುಗೆ ಮಾಡ್ಬೇಕಿಲ್ಲ ಏನ್ ಅದಕ್ಕೆ
ಅಲ್ಲ, ಆ ಹುಡುಗಿ ನನ್ನ ಫೋನ್ ಹಚ್ಚಿ ಹೇಳಾಳು, ನೀ ಹಿಂಗ್ಯಾಕ್ರೆ ಮಾಡಾಕತ್ ಹೇಳ, ಮನುಷ್ಯದ ದನ ಅದೀವು.
ಫೋನ್ ಹಚ್ಚಾಳಲ್ಲ.
ಹೌದು,
ನಾ ಯಾರ ಮುಂದೆ ಮಾತಾಡ್ಬೇಡ ಅಂತ ಹೇಳಿ ಬಂದ್ಲಕಿ.
ನೀ ಕುಡಿದು ಬಿಡುವಪ್ಪ, ನಿನ್ನ ಕೈಲೇ ಮುಗಿತೀನಿ.
ಅಲ್ಲ, ನನ್ನ ಹೆಂಡ್ತಿ ಮಾತು ಕೇಳಿದ್ರೆ ನಾ ಯಾಕೆ ಕುಡಿತೀನಿ?
ಇಲ್ಲ, ನೀ ಭಾಳ ಕುಡಿಬೇಡ, ಕೈ ಮುಗುತನು, ಈಗ ಚಂದ ಮಾಡ್ಕೊಂತೀನು. ಹಾ ಹ್ಞೂ ಅಲ್ಲ, ಹಂಗೆ ಮಾಡ್ಬೇಡಪ್ಪ, ಕೈ ಮುಗುತನು.
ಆಯ್ತಲ್ಲ, ಆಯ್ತು ಮಾಡ್ತೇನೆ.
ಹ್ಞೂ ನೀ ಕುಡಿ, ನೀ ಅಳಬೇಡ ಬಿಡು ಮರ, ನೀ ಕುಡಿಬೇಡ, ನೀ ಆರಾಮಿರ ಸಾಕು ಇಷ್ಟೇ. ಹಾಂ ಹ್ಞೂ
ಅಣ್ಣ ಬ್ಯಾಡ ಅಣ್ಣ, ಟೆನ್ಷನ್ ಭಾಳ ಐತೆ ನನಗೆ.
ಈ ಮರ ಟೆನ್ಷನ್ ಎಲ್ಲಾರಿಗೂ ಇರುದ, ನಂದು ಟೆನ್ಷನ್ ಆಗಡೈತಿ, ಏನು ಮಾಡೋದೈತಿ? ಹಾಂ, ಬ್ರಹ್ಮ ಬರದ ಹಣಿ ಬರ ತಪ್ಪು.
ನಾ ನಿನಗೆ ನಾ ನಿನಗೆ ಭೇಟಕಣ ಭೇಟಕ
ಹ್ಞೂ ನೀ ಟೆನ್ಷನ್ ತಗೋಬೇಡ, ನೀ ಆರಾಮಿರ. ಹಾಂ, ಹುಡುಗಿಗೇನು ಕಿರಿಕಿರಿ ಕೊಡಬೇಡ.
ನಾ ನಾ ಒಟ್ಟು ಭೇಟಕ.
ಆಯ್ತು, ಸರಿ ಸರಿ.
ನಾ ಹೇಳ್ದಂಗೆ ಕೇಳೋದು ಬಿಟ್ಟ ಅವನ ಮುಂದೆ ನ್ಯಾಯ ಹೇಳ. ಅವ್ ನಮ್ಮ ದೋಸ್ತ ಏನು ಅಗದಿ ದೊಡ್ಡ ಬೀಡಪ್ ಕೊಟ್ಟು ಕುಡಿಬೇಡು, ಕೈ ಮುಗಿತೇನಂತ ಬಂದ. ಅವ್ರ ಡುಬ್ಬಿನ ಅವ್ರಿಗೆ ಕಾಣಾಗಿಲ್ಲ, ಮಂದಿ ಬಂದು ನಮಗೆ ಬುದ್ಧಿ ಹೇಳಂಗಾತ. ಅವ್ ಮದುವೆ ಮಾಡೋಣ ಅಂತೇಳಿ ಅವನ ಮಾತು ಕೇಳ್ಬೇಕು, ಇವನು ಅವನು ಈಕಿನ ಮಾಡ್ಕೊಂಬಂದನಂತೇಳಿ ಈಕೆ ಮಾತು ಕೇಳ್ಬೇಕು. ಮಂದಿ ಮುಂದೆ ಹೇಳಿ ನನಗೆ ನ್ಯಾಯ ಹೇಳಕ್ ಬರ್ತೀಯ? ಆ ನಿನ್ನವನು ನಿನ್ನವನು ಇವತ್ತು ನೀ ಇರ್ಬೇಕು ಇಲ್ಲ ನಾ ಇರ್ಬೇಕು ಮನ್ಯಾಗ. ಜೀವನ ಸಾಕಾಗೈತಿ. ಮೊದಲೇದಾಗ ಸತ್ತಾಳತ್ತೇಳಿ ಎರಡನೇದು ಮಾಡ್ಕೊಂಡ್ರಿ ಇವನು ಅವನು. ನೀನು ನನಗೆ ಮಂದಿ ಮುಂದೆ ನ್ಯಾಯ ಹೇಳಂಗಾದ್ರೆ ನಿನ್ನವನು ಇವತ್ತು ನೀ ಇರ್ಬೇಕು ಇಲ್ಲ ನಾ ಇರ್ಬೇಕು, ಯಾಡ್ರಾಗ ಒಂದು ಆಗಾಕ ಬೇಕು. ನಿನ್ನವನು ಏಯ್ ಬಾ ಹೊರಗ, ನೀನು ಒಗದು ಕೊಂದು ಬಿಡ್ತೀನಿ ನೀನು. ಬಾ ಹೊರಗೆ ಬಾ, ನೀನು ಹೇಳ್ತಾನ ಹೊರಗೆ ಬಾ. ಏ ಲಚ್ಚಿ ಬಾ ಹೊರಗೆ ಬಾ. ನಿನ್ನವನು ಇವತ್ತು ನೀರು ಇರ್ಬೇಕು ಮನ್ಯಾಗ, ಇಲ್ಲ ಲಾರಿ ಇರ್ಬೇಕು. ಹೊರಗೆ ಬಾ. ಒಳಗೆ ಕೂತ್ ಏನ್ ಮಾಡಾತಿ? ಗೋಸದ ಕೂತೇನ? ಹಾ, ನಿಮ್ಮ ಅಪ್ಪ ಇಟ್ಟು ಕ್ವಾಟ ಕಳ್ಸ್ಯಾನು, ಒಳಗ್ ಕೂತಿರ್ಬೇಕು. ಬಾ ಹೊರಗ. ಏನಾಗೈತಿ ಮೋತಿ ಯಾಕಿಟ್ಟ ಮಾಡಿ? ಏನಾಗೈತೆ ಅಂತದ? ಏನು ಮುಗುಲ್ ಹೊರದು ಬಂದೈತಿ? ಆ ನಿಮ್ಮ ಅವ್ವ ಸತ್ತಾಳ, ನಿಮ್ಮ ಅಪ್ಪ ಸತ್ತಾಳ, ನಿನ್ನವನು ನನಗ ನಿನಗ ನ್ಯಾಯ ಬಂದೈತಿ? ಎದ್ರದು ಎದ್ರ ನ್ಯಾಯ ಬಂದೈತಿ? ಅವನ ಮುಂದೆ ನಾನು ದೋಸ್ತನ ಮುಂದೆ ಹೇಳಿ ನಿನ್ನವನು ಬಿಡ್ಲಿ ನಂದು. ಹಾ, ಅವನ ಮುಂದೆ ಹೇಳ್ತಿ, ಮತ್ತೊಬ್ಬನ ಮುಂದೆ ಹೇಳ್ತಿ. ನಿನ್ನವನ ನಿನ್ನ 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 ಒಳ್ಳೆ ನಿನ್ನ ಹಿಚ್ಚ ಕೊಂದ ಬಿಡ್ತೀನಿ ಮತ್ತ. ಹಾ, ನಾಟಕ ಮಾಡ್ತಾಳ ಬೌವಾರಿ ನಾಟಕ. ದೋಸ್ತರ ಮುಂದೆ ಹೇಳ್ತಿ. ಹಾ, ಅವ್ರು ಬಂದು ನನಗೆ ಬುದ್ಧಿ ಹೇಳ್ಬೇಕು, ಕುಡಿಬೇಡ. ನನ್ನ ಮಾತು ಬಂದ್ರೆ ಕೇಳಿ. ನಿನ್ನವನು ನಿನ್ನ ನಿನ್ನವನು ನಿನ್ನ ನಿನ್ನ ಹೊಡೆದು ಕೊಂದ ಬಿಡ್ತೀನಿ ಮತ್ತ. ಅವನ ಮುಂದೆ ಯಾಕೆ ಹೇಳಿದೆ? ಬಾಯ್ ಬಿಡೆ. ಯಾಕ ಬಾಯ್ ಹೋಗೈತೇನ?
ನಿನ್ನೆ ಹೊಡೆದು ಹೊಡೆದು ಸಾಕಾಗಿಲ್ಲೇನ್ರಿ, ಮತ್ತೆ ಯಾಕೆ ಇವತ್ತು ಹೊಡ್ಯಾತ್ತೀರಿ ನೀವು ನನಗೆ?
ಹಾ, ನನ್ನ ಮಾತು ಕೇಳ್ಬೇಕಲ್ಲ. ನಾ ಏನು
ಏನ್ ಕೇಳಿಲ್ಲ ನಿಮ್ಮ ಮಾತು ಹೇಳ್ರಿ.
ನಿನ್ನವನು ಏನು ಕೇಳಿಲ್ಲ, ಏನು ಕೇಳಿಲ್ಲ? ಅಲ್ಲಿ ಚಂತನ ಟ್ಯಾಕ್ಟ್ರ್ ಹೊಡೆದ್ರೆ ಸೊಂಟ ನೋಸ್ತತಿ. ಒಂದು ನೂರು ರೂಪಾಯಿ ದಾರು ಕುಡ್ದು ಬಂದ್ರೆ, ಕುಡ್ದು ಬಂದೇನ, ಹುಚ್ಚಿ ಕುಡ್ದು ಬಂದೇನ, ನಿಶೆ ಮಾಡ್ತಿ.
ನೀವು ಕುಡ್ದಿದ್ದ ಕರೆ ಐತೇನ್ರಿ?
ಮೊದಲೇ ನಾವು ಕುಡಿತಿದ್ದಿಲ್ಲ, ಮೊದಲು ಲಗ್ನ ಮಾಡ್ಕೊಂಡು ಮೊದಲೇ ನಾವು ಕುಡಿತಿದ್ದಿಲ್ಲ. ನೋಡ, ನನ್ನ ಮಾತು ಪೂರ ಕೇಳ. ನೀನು ನಮ್ಮನ್ನು ಒಟ್ಟಗಟ್ಟಿಲ್ಲ ಹೊಡೆದು ನಿನ್ನ ಕೊಂದ ಬಿಡ್ತೀನಿ ಮತ್ತ. ಯಾಕೆ ನನಗೆ ಪೂಜೆ ನೆವ ಹೇಳಾಕತ್ತಿ ಹೇಳ. ಆ ಪೂಜೆ ಅಂದ ಮುಗಿತೈತಿ ಹೇಳ, ಅಂದ ಸುದ್ದಾಕತಿ. ನೀ ಪೂಜೆನ ಹಿಡಿದೆ ಅಂದ್ರ ನಿನ್ನವನ ಮನಿ ಬಿಟ್ಟು ಹೋಗ್ನಿ. ನೀ ಸತ್ರ ಇನ್ನೊಂದು ಅಕ್ಕನ ಕರೆ. ಆ ಪೂಜೆ ಮುಗಿಬೇಕು, ನಾನು ಪೂಜೆ ಮುಗಿಬೇಕ.
ರೀ ಕಾಲ್ ಬೀಳ್ತೀನ್ರಿ.
ಹಾ, ಇದು ಕಾಲ್ ಬೀಳೋ ನಾಟಕ ಗೊತ್ತೈತೆ ನನಗ. ನಿನ್ನವನ ಪೂಜೆ ಹೇಳ ನನಗ.
ನಾ ಪೂಜೆ ಅಂತ ಹೇಳಿದ್ರೆ ನೀವು ಹೊಡ್ಯಾಕೆ ಬರಾತೀರಿ. ಪೂಜೆ ಯಾಕೆ ಮಾಡಾತೀನಿ ಅಂತ ಹೇಳ್ತೀನಿ, ಹೇಳಕ್ಕೂ ಕೊಡಲಾಗಿರಲ್ರಿ. ನಿಮ್ ಕಾಲ್ ಬೀಳ್ತೀನ್ರಿ, ಹೊಡಿಬೇಡ್ರಿ.
ಹೇಳ್ತೀನ್ರಿ, ಪೂಜೆ ಎದಕ್ ಮಾಡಾತೀನ ಅಂತ ಹೇಳ್ತೀನ್ರಿ. ನೀವು ಕಾಲ್ ಬೀಳ್ತೀನ್ರಿ, ಹೊಡಿಬೇಡ್ರಿ.
ಏನ ಪೂಜೆ ಹೇಳಿದ್ರೆ ಕೇಳಲ್ಲ ನಾನ? ಹಾ, ನೀ ಹೇಳಿದ್ರ ನಾ ಕೇಳಿನಲ್ಲ, ಕೇಳೋದ್ರಾಗ ಹೇಳಂಗಿಲ್ಲ. ದಿನ ಒಂದು ಕತ್ತಿನ ಹೇಳ್ತಿ, ಪೂಜೆ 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 ಹಂಗ ಹೋಗಿ ನಿನ್ನವನ ಎಂದ ಪೂಜೆ ಮುಗಿತೈತ್ಲೆ ಆಮ್ದಿ ಮನ್ಯಾಗ ಕಾಲಿ ನಿನ್ನವನು ಹೋಗು. ಪೂಜೆ ಮುಗಿದಿಂದ ಬಾ ನಿನ್ನವನು ಪೂಜೆ ಮಾಡ್ತಾಳ ಪೂಜೆ ನಿನ್ನವನ ನಿನ್ನ ನಿನ್ನ ನಿನ್ನ
ಗಂಡಗ್ ಬೇಡಾದ ಹೆಣ್ಣ ಈ ಭೂಮಿ ಮ್ಯಾಗ ಇದ್ದು ಏನು ಉಪಯೋಗ ಐತಿ? ಒಂದು ತವ್ರ ಮನಿ ಇರ್ಬೇಕು, ಇಲ್ಲಂದ್ರ ಗಂಡನ ಮನಿ ಇರ್ಬೇಕು. ಎರಡೂ ಇಲ್ಲಂದ್ರ ಇದ್ದ ಭೂಮಿ ಮ್ಯಾಗ ಉಪಯೋಗ ಇಲ್ಲ. ಇಲ್ಲ, ಇವತ್ತ ಸಾಯ್ಬೇಕು, ಸಾಯ್ಬೇಕಂದ್ರ ಸಾಯ್ಬೇಕು, ಸಾಯ್ಬೇಕು, ನಾ ಸಾಯ್ಬೇಕು ಇವತ್ತು.
ಆಂಟಿ ಎಲ್ಲಿ ಹೊಂಟಿ ಆಂಟಿ? ಕಾಕ ರೀ, ಕಾಕಾ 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 ಕಾ ಕಾಕಾ, ಚಿಗವ್ವ ಕೆರೆ ಕಡೆ ಹೊಂಟಾಳು.
ಸಿಗವು ಕೆರೆ ಕಡೆ ಹೋಲ್ ಹೋಲ್ ಬಿಡವನು ಹೋಲೆ. ಆಕಿದ್ ಭಾಳ ಶೋಕ ತಮ್ಮ, ಹೋಗ್ರಿ
ಕೆರೆಯಾಗ ಹೋಗಿ ಬಿದ್ಲು ಸತ್ಲ ಅಂದ್ರಕ್ಕ.
ತಮ್ಮ. ಸತ್ರ ಸಾಯಿಲ್ ಬಿಡು. ಏ ಕೆರೆಯಾಗ ಬಿದ್ದು ಸತ್ರ ಕೆರೆ ಕಡೆ ಹೋಗೋಣ.
ಹಾ ಕಾಕ,
ಅವನು ನಾನು ನಿಷೇಧಾಗು ಕೆರೆ ಕಡೆ ಹೋಗೋಣ ನಡಿ, ನನ್ನ ಜೋಳ ಬಾರಿ.
ಹಾ ಕಾಕ, ಬಾ.
ತಾಯಿ ಗಂಗಾ ಮಾತೆ, ಈ ಹೆಣ್ಣಿನ ಜನ್ಮಕ್ಕೆ ಕುಡ್ಸಾಕೆ ಹೋಗ್ಬೇಡ, ನಿನ್ ಮಡಿಲ್ ತುಂಬಿಸ್ಕೊಂಡ್ಬಿಡು ನನಗ್.
ಯಪ್ಪ ಏ ಯಪ್ಪ ಯಪ್ಪ, ನಾ ಏನಂದಿಲ್ಲ ಯಪ್ಪ ನಿನಗ? ಲಚ್ಚಿ, ನಾ ಏನ್ ಅನ್ಬಾರ್ದಂದಿಲ್ಲ ಅಪ್ಪ. ನೀನ ಪೂಜೆ ಪೂಜೆ ನನಗೇನು ಬೇಕಾದ ದೇವ್ರ. ಲಚ್ಚಿ, ಇಲ್ಲಿ ಮಾತ್ರ ಪೂರ್ತಿ ಕೇಳಿಲ್ಲ, ಇಲ್ಲಿ ಮಾತು ಕೇಳಿಲ್ಲ ಲಚ್ಚಿ. ನಾನು ನನ್ನ ಸಂಬಂಧ ಜೀವ ಕೊಟ್ಟೆ ಅಲ್ಲೋ ಅಪ್ಪ. ಏ ದೇವ್ರೇ.